ನಮಸ್ಕಾರ, Zee Kannada News ಗೆ ಸ್ವಾಗತ. ನಾನು ವಿಶ್ವನಾಥ್ ಹರಿಹರ. ತುಮಕೂರು ಪೊಲೀಸರು ಭರ್ಜರಿ ಕಾರ್ಯಾಚರಣೆಯನ್ನ ನಡೆಸಿದ್ದಾರೆ. ತುಮಕೂರು ಜಿಲ್ಲೆಯ ಗುಬ್ಬಿ ಪೊಲೀಸರು ಈ ಭರ್ಜರಿ ಬೇಟೆಯನ್ನ ಮಾಡಿರುವಂಥದ್ದು. ಕಿಡ್ನಾಪ್ ಕೇಸ್ ಬೆನ್ನತ್ತಿದ ಖಾಕಿ ಖಡ್ಡಾಗೆ ಒಂದು ದೊಡ್ಡ ಗ್ಯಾಂಗ್ ಬಿದ್ದಿರುವಂಥದ್ದು. ಮಕ್ಕಳ ಮಾರಾಟ ಜಾಲವನ್ನ ಭೇದಿಸಿದ್ದಾರೆ ತುಮಕೂರು ಪೊಲೀಸರು. ಐದು ಮಕ್ಕಳನ್ನ ಕಾರ್ಯಾಚರಣೆಯಲ್ಲಿ ರಕ್ಷಣೆ ಮಾಡಲಾಗಿದೆ. ಮೂರು ಮಕ್ಕಳಿಗಾಗಿ ಶೋಧವನ್ನು ನಡೆಸಲಾಗಿದೆ. ದುರದೃಷ್ಟವಶಾತ್ ಒಂದು ಮಗು ಸಾವನ್ನಪ್ಪಿರುವಂಥದ್ದು. ಮಕ್ಕಳ ಮಾರಾಟ ಗ್ಯಾಂಗ್ ಪತ್ತೆ ಹಚ್ಚಿದ್ದಾರೆ ಗುಬ್ಬಿ ಠಾಣೆ ಪೊಲೀಸರು. ರಾಜ್ಯದ ಹಲವು ಕಡೆಗಳಲ್ಲಿ ಇಂತಹ ಜಾಲಗಳು ಆಗಾಗ ಪತ್ತೆ ಆಗ್ತಾ ಇರುತ್ತೆ. ಇನ್ನು ಬೆಂಗಳೂರಿನಲ್ಲೂ ಕೂಡ ಭ್ರೂಣ ಹತ್ಯೆಯಂತಹ ಘಟನೆಗಳು ನಡೆದಿದ್ವು. ಆದ್ರೆ ಈಗ ತುಮಕೂರು ಜಿಲ್ಲೆಯ ಗುಬ್ಬಿ ಪೊಲೀಸರು ಭರ್ಜರಿ ಕಾರ್ಯಾಚರಣೆಯನ್ನು ನಡೆಸಿದ್ದಾರೆ. ಮಕ್ಕಳನ್ನ ಮಾರಾಟ ಮಾಡ್ತಾ ಇದ್ದಂತಹ ಗ್ಯಾಂಗ್ ಅನ್ನ ಅಂದರ್ ಮಾಡಿದ್ದಾರೆ. ಕಾರ್ಯಾಚರಣೆಯಲ್ಲಿ ಐದು ಮಕ್ಕಳ ರಕ್ಷಣೆ ಮಾಡಲಾಗಿದೆ. ಒಂದು ಮಗು ಮೃತಪಟ್ಟಿದೆ. ಮೂರು ಮಕ್ಕಳಿಗಾಗಿ ಶೋಧ ನಡೆಸಲಾಗಿದೆ. ಇನ್ನು ಎರಡು ಮೂರು ಲಕ್ಷ ರೂಪಾಯಿಗೆ ಮಕ್ಕಳ ಮಾರಾಟವನ್ನ ಮಾಡ್ತಾ ಇತ್ತಂತೆ ಈ ಕಿಲಾಡಿ ಗ್ಯಾಂಗ್. ನೋಡಿ ಎಷ್ಟರ ಮಟ್ಟಿಗೆ ಅಂತಂದ್ರೆ ಇದರಲ್ಲಿ ಪುಟ್ಟ ಪುಟ್ಟ ನವಜಾತ ಶಿಶುಗಳು ಕೂಡ ಇದೆ. ಹಾಗೇನೆ ಐದರಿಂದ ಆರು ವರ್ಷದ ಮಕ್ಕಳು ಕೂಡ ಇದ್ದಾರೆ. ಈ ತುಮಕೂರಿನಲ್ಲಿ ಪತ್ತೆಯಾದಂತಹ ಮಕ್ಕಳ ಮಾರಾಟ ಬೃಹತ್ ಜಾಲ ಏನಿದೆ ಇದನ್ನ ಕೇಳಿದ್ರೆ ಒಂದು ಕ್ಷಣ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಜೂನ್ ಒಂಬತ್ತರಂದು ಹನ್ನೊಂದು ತಿಂಗಳ ರಾಕಿ ಅನ್ನೋ ಮಗುವನ್ನ ಕಿಡ್ನಾಪ್ ಮಾಡಿರ್ತಾರೆ ಈ ಗ್ಯಾಂಗ್. ಇನ್ನು ಕಾರ್ಯಾಚರಣೆ ನಡೆಸಿದಂತಹ ಸಂದರ್ಭದಲ್ಲಿ ಇದರ ಹಿಂದೆ ದೊಡ್ಡ ಜಾಲವೇ ಇದೆ ಅನ್ನೋದು ಕೂಡ ಗೊತ್ತಾಗಿದೆ. ಮಗು ಹುಡ್ಕೋದಕ್ಕೆ ಹೋದಾಗ ಮಕ್ಕಳ ಮಾರಾಟ ಜಾಲವೇ ಪತ್ತೆಯಾಗಿರುವಂಥದ್ದು ಗಮನಿಸಬೇಕಾದ ಸಂಗತಿ ಇಲ್ಲಿ. ಪೋಷಕರೇ, ನೀವು ಕೂಡ ನಿಮ್ಮ ಮಕ್ಕಳ ಬಗ್ಗೆ ಗಮನ ಇಡಬೇಕಾಗತ್ತೆ. ನೋಡಿ, ಹನ್ನೊಂದು ತಿಂಗಳ ಮಗುವನ್ನ ಈ ಗ್ಯಾಂಗ್ ಕಿಡ್ನಾಪ್ ಮಾಡಿರುತ್ತೆ. ಕಿಡ್ನಾಪ್ ಮಾಡಿದಂತಹ ಸಂದರ್ಭದಲ್ಲಿ ಮಕ್ಕಳು ಮಕ್ಕಳ ಪೋಷಕರು ಕಂಪ್ಲೇಂಟ್ ಅನ್ನು ಕೂಡ ಕೊಟ್ಟಿರ್ತಾರೆ. ಈ ಹಿನ್ನೆಲೆ ಕಾರ್ಯಾಚರಣೆ ನಡೆಸುತ್ತ ಖಾಕಿ. ಇನ್ನು ಅವಿವಾಹಿತ ಮತ್ತು ಅನೈತಿಕ ಗರ್ಭಧರಿಸಿದವರಿಗೆ ಇವರು ಟಾರ್ಗೆಟ್ ಅನ್ನು ಮಾಡ್ತಾ ಇದ್ರು. ಒಂದೇ ಗ್ಯಾಂಗ್ನಿಂದ ಒಂಬತ್ತು ಮಕ್ಕಳ ಮಾರಾಟ ಮಾಡಿದಂತಹ ಮಾಹಿತಿ ಕೂಡ ಸಿಕ್ಕಿದೆ. ಗಮನಿಸಬೇಕಾದ ಸಂಗತಿ ಇದು. ಅವಿವಾಹಿತರು ಮತ್ತು ಅನೈತಿಕ ಸಂಬಂಧದಿಂದ ಏನಾದರೂ ಗರ್ಭಧಾರಣೆ ಆಗಿದ್ರೆ ಅಂಥವರನ್ನ ಟಾರ್ಗೆಟ್ ಮಾಡ್ತಾ ಇದ್ರು. ಇಂತಹ ಪ್ರಕರಣಗಳು ಆಗಾಗ ಬೆಳಕಿಗೆ ಬರ್ತಾನೆ ಇರುತ್ತೆ. ಯಾಕಂತಂದ್ರೆ ಇಂತಹ ಗ್ಯಾಂಗ್ನ ಕಣ್ಣು ಅವ್ರ ಮೇಲೆ ಇರುತ್ತೆ. ಯಾಕಂತಂದ್ರೆ ನಿಮಗೆ ನಾವು ಎಲ್ಲ ರೀತಿಯಲ್ಲೂ ಕೂಡ ಆಸ್ಪತ್ರೆಯ ಖರ್ಚು ವೆಚ್ಚ ಎಲ್ಲವನ್ನೂ ಕೂಡ ನೋಡ್ಕೊಳ್ತೇವೆ, ನಂತರ ನಿಮಗೆ ಜನಿಸಿದ ಮಗುವನ್ನ ನಮ್ಮ ಕೈಗೆ ಕೊಡಿ, ಅದಾದ ಮೇಲೆ ಅದನ್ನು ನಾವು ತೆಗೆದುಕೊಂಡು ನಿಮಗೆ ಹಣ ಕೊಡ್ತೀವಿ ಅನ್ನೋ ಒಂದು ನಿಟ್ಟಿನಲ್ಲಿ ನಂಬಿಸ್ತಾರೆ ಈ ಆರೋಪಿಗಳು. ಸದ್ಯಕ್ಕೆ ಮಹೇಶ್ ಯುಡಿ, Mehboob Pasha, K N Ramakrishna, Hanumantharaju, Mubarak, Poornima ಮತ್ತು ಸೌಜನ್ಯ ಎಂಬ ಆರೋಪಿಗಳನ್ನ ಲಾಕ್ ಮಾಡಿದ್ದಾರೆ ಇಲ್ಲಿ ಪೊಲೀಸರು. ನೋಡಿ, ಪ್ರಕರಣದಲ್ಲಿ ಈ ಪೂರ್ಣಿಮಾ ಮತ್ತು ಸೌಜನ್ಯ ಅನ್ನೋರು ಏನಿದಾರಲ್ಲ, ಇವರು ಕೂಡ ಪ್ರಮುಖ ಆರೋಪಿಗಳು. ಯಾಕಂತಂದ್ರೆ ಮಕ್ಕಳನ್ನ ನೋಡ್ಕೋಬೇಕಲ್ಲ, ಮಕ್ಕಳನ್ನ ಪುಸಲಾಯಿಸಬೇಕಲ್ಲ, ಅದಕ್ಕೆ ಈ ಮಹಿಳಾ ಗ್ಯಾಂಗನ್ನು ಕೂಡ ಇಟ್ಕೊಂಡಿರ್ತಾರೆ, ಈ ಮಹಿಳೆಯರನ್ನು ಕೂಡ ಇಟ್ಕೊಂಡಿರ್ತಾರೆ ಈ ಗ್ಯಾಂಗ್ನಲ್ಲಿ. ಸದ್ಯಕ್ಕೆ ಅವಿವಾಹಿತರು ಮತ್ತು ಅನೈತಿಕ ಗರ್ಭಧರಿಸಿದವರು ಇವರ ಟಾರ್ಗೆಟ್ ಆಗಿದ್ರು. ಅವರ ಬಳಿ ಹೋಗೋದು, ಅವರಿಂದ ಮಾಹಿತಿಯನ್ನು ಪಡ್ಕೊಳ್ಳೋದು, ನಿಮ್ಮ ಕಷ್ಟವನ್ನು ನಾವು ತೀರಿಸ್ತೇವೆ, ನಿಮ್ಮ ಕಷ್ಟಕ್ಕೆ ನಾವು ಆಗ್ತೇವೆ ಅಂತ ಹಣವನ್ನು ಕೊಟ್ಟು ಅದಾದ ಮೇಲೆ ಮಕ್ಕಳನ್ನು ಪಡೆದುಕೊಂಡು ಹೆಚ್ಚಿನ ಬೆಲೆಗೆ ಅವರನ್ನು ಮಾರಾಟ ಮಾಡುವಂತಹ ಕೆಲಸ. ಇಂತಹ ಒಂದು ಜಾಲವನ್ನು ಈಗ ಗುಬ್ಬಿ ಪೊಲೀಸರು ಭೇದಿಸಿದ್ದಾರೆ. ಈ ಬಗ್ಗೆ ತುಮಕೂರು ಎಸ್ ಪಿ ಲೋಕೇಶ್ ಅವರು ಕೂಡ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಬನ್ನಿ, ಏನು ಮಾತನಾಡಿದ್ದಾರೆ ನೋಡ್ಕೊಂಬರೋಣ.
ಮಗು ಸತ್ತೋಗಿದ್ದಾರೆ, ಪ್ರಿವೆನ್ ಪ್ರಿಮಿಚೂರ್ ಆಗಿ ಡೆಲಿವರಿ ಆಗಿ ಅಂತ ಹೇಳ್ತಾ ಇದ್ದಾರೆ. ಅದು ಇನ್ವೆಸ್ಟಿಗೇಟ್ ಮಾಡ್ತಾ ಇದ್ದೀವಿ. ಈಗ ಮಿಕ್ಕಿದ ಮೂರು ಮಕ್ಕಳಿದಾವೆ. ಆ, ಹೆಣ್ಣು, ಮೇಲ್ ಅಲ್ವಾ, ಮೇಲ್ ಬಾಯ್. ಅಂಡ್ ಇನ್ನೂ ಮೂರು ಮಕ್ಕಳು, ಒಂದು ಹೈದರಾಬಾದಲ್ಲಿ ಇದೆ ಅಂತ, ಒಂದು ದಾವಣಗೆರೆ, ಆ, ಇನ್ನೊಂದು ಇದೆ. ಎಲ್ಲರೂ ಆನ್ the way ಇದ್ದಾರೆ. ಆದಷ್ಟು ಬೇಗ ಸೆಕ್ಯೂರ್ ಮಾಡ್ಕೊಂಡು ನಾವು ಪ್ರೊಡ್ಯೂ ಪ್ರೊಸೀಜರ್ ಮಾಡ್ತೀವಿ. ಇದು ಅದೇ.
ಇನ್ನು ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ತುಮಕೂರು ಪ್ರತಿನಿಧಿ ಯೋಗೇಶ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಯೋಗೇಶ್, ಇಂತಹ ಕಿರಾತಕರನ್ನ ಈಗ ಪೊಲೀಸರು ಬಂಧನ ಮಾಡಿರುವಂಥದ್ದು. ಸದ್ಯಕ್ಕೆ ಒಂಬತ್ತು ಮಕ್ಕಳನ್ನ ಮಾರಾಟ ಮಾಡಿದ್ದಾರೆ ಅನ್ನೋ ಒಂದು ಮಾಹಿತಿ ಇದೆ. ಸದ್ಯಕ್ಕೆ ಇವರಿಗೆ ಮಕ್ಕಳನ್ನ ಕೊಟ್ಟವರನ್ನ ಪತ್ತೆ ಹಚ್ಚುವಂತ ನಿಟ್ಟಿನಲ್ಲಿ ಖಾಕಿ ಯಾವ ರೀತಿ ಕೆಲಸ ಮಾಡ್ತಾ ಇದೆ, ಎಸ್ ಪಿ ಅವರು ಏನು ಮಾಹಿತಿ ಕೊಟ್ಟರು, ಸದ್ಯದ ಅಪ್ಡೇಟ್ ಏನಿದೆ ಈ ಸ್ಟೋರಿ ಬಗ್ಗೆ?
ವಿಶ್ವನಾಥ್, ತುಮಕೂರಿನ ಗುಬ್ಬಿಯಲ್ಲಿ ನಡೆತಕ್ಕಂತ ಈ ಒಂದು ಪ್ರಕರಣ, ಯಾಕಂದ್ರೆ ಹಸುಗೂಸನ್ನ ಕಿಡ್ನಾಪ್ ಮಾಡಿ ಕಳುವು ಮಾಡಿ ಮಾರಾಟ ಮಾಡಿದ್ರು. ಈ ಕಳವು ಮಾಡಿದ ಮಗುವಿನ ಬೆನ್ನತ್ತಿದ ಪೊಲೀಸರಿಗೆ ಒಂದೊಂದು ಪ್ರಕರಣಗಳು ಹೊರಗಡೆ ಬಂತು. ಒಟ್ಟು ಒಂಬತ್ತು ಪ್ರಕರಣಗಳು ಈ ರೀತಿಯಾಗಿ ಮಾರಾಟ ಮಾಡಿರೋ ಪ್ರಕರಣವನ್ನ ಪೊಲೀಸರು, ಆ ಗುಬ್ಬಿ ಪೊಲೀಸರು ಭೇದಿಸಿದ್ದಾರೆ. ಒಟ್ಟು ತುಮಕೂರಿನಲ್ಲಿ ಈ ತರದ ಒಂದು ಘಟನೆ ಆಗಿರೋದಕ್ಕೆ ಪೊಲೀಸರು ಏನು ಈ ಜಾಲವನ್ನ ಸಂಪೂರ್ಣವಾಗಿ ಜಾಲಾಡಿದ್ದಕ್ಕೆ ಒಂಬತ್ತು ಪ್ರಕರಣ ಪತ್ತೆಯಾಗಿ ಒಂಬತ್ತರ ಪೈಕಿ ಐದು ಮಕ್ಕಳೀಗ ಪತ್ತೆ ಆಗಿದ್ದಾರೆ. ಆ ಆ ಪೈಕಿ ನಾಲ್ವರು ಮಕ್ಕಳನ್ನ, ಒಂದು ಮಕ್ಕಳನ್ನ ಪೋಷಕರಿಗೆ ವಾಪಸ್ ಕೊಟ್ಟಿದ್ದಾರೆ ಮತ್ತೆ ನಾಲ್ಕು ಮಕ್ಕಳನ್ನ ಮಕ್ಕಳ ಕಲ್ಯಾಣ ಸಮಿತಿಗೆ ದತ್ತು ಸ್ವೀಕಾರ ಕೇಂದ್ರದಲ್ಲಿ ಅವ್ರನ್ನ ಇರಿಸಿದ್ದಾರೆ. ಈ ವಿಚಾರವಾಗಿ ಒಟ್ಟು ಏಳು ಮಂದಿಯನ್ನ ಈಗಾಗಲೇ ಪೊಲೀಸರು ಪೊಲೀಸರು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಈ ಪ್ರಕರಣದಲ್ಲಿ ಏನು ಆ ಮಗುವನ್ನ ಖರೀದಿಸಿದ್ದ ಏನು ನಾಗಮಂಗಲ ತಾಲೂಕಿನ ಬೆಳ್ಳೂರಿನ ಮುಬಾರಕ್ ಪಾಷಾ ಕೂಡ ಪೊಲೀಸರು ವಶಕ್ಕೆ ಆ, ತೆಗೆದುಕೊಂಡಿದ್ದಾರೆ. ಈ ಪೂರ್ಣಿಮಾ ಮತ್ತೆ ಆ ಸೌಜನ್ಯ ಕೂಡ ಕೂಡ ಮಕ್ಕಳನ್ನ ಮಾರಾಟ ಮಾಡೋದಕ್ಕೆ ಸಹಕರಿಸ್ತಾ ಇರೋ ಆರೋಪವನ್ನ ಮಾಡಿದ್ದಾರೆ. ಒಟ್ಟು ಇನ್ನೂ ಮೂರು ಮಕ್ಕಳು ಪತ್ತೆ ಆಗಬೇಕಾಗಿದೆ. ಈಗಾಗಲೇ ಏನು ಮಗುವನ್ನ ಮಾರಾಟ ಮಾಡಿದಂತ ಪೋಷಕರು ಮತ್ತು ಪಡೆದಂತ ಪೋಷಕರನ್ನ ಪತ್ತೆ ಹಚ್ಚ ಕಾರ್ಯದಲ್ಲಿ ಪೊಲೀಸರು ನಿರತರಾಗಿದ್ದಾರೆ. ಒಬ್ಬೊಬ್ಬರನ್ನ ಅವ್ರನ್ನ ಪತ್ತೆ ಹಚ್ಚಿ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವ ಭರವಸೆಯನ್ನ ಕೊಟ್ಟಿದ್ದಾರೆ. ಸದ್ಯ ಈಗ ಸಿಕ್ಕಿರತಕ್ಕಂತ ಏನು ಮುಬಾರಕ್ ಪಾಷಾ ಏನಿದ್ದಾರೆ ಅವ್ರ ಆತನಿಂದ ಮಗುವನ್ನ ವಾಪಸ್ ಪಡ್ಕೊಂಡಿದ್ದಾರೆ. ತುಮಕೂರಲ್ಲಿ ಅಂದ್ರೆ ಏನು ಈ ಜಾಲ ಕಳೆದ ಕೆಲವಾರು ತಿಂಗಳಿಂದ ಆಕ್ಟಿವ್ ಆಗಿತ್ತು. ಈ ಅಂದ್ರೆ ಹಣದ ಆಸೆಗಾಗಿ ಏನು ಈ ಒಂದು ಪ್ರಕರಣ ಮಾಡ್ತಾ ಇದ್ರು ಅಂತ ಗೊತ್ತಾಗಿದೆ. ಏನು ಪ್ರಮುಖ ಆರೋಪಕ್ಕೆ ಏನಿದ್ದಾನೆ ಮಹೇಶ್, ಮಹೇಶ್ ಒಂದು ಲಕ್ಷದ ಎಪ್ಪತ್ತೈದು ಸಾವಿರಗೆ ಈ ಮಗುವನ್ನ ಮುಬಾರಕ್ ಅನ್ನೋರ್ಗೆ ಮಾರಾಟ ಮಾಡಿರ್ತಾರೆ. ಈ ಮಗುವನ್ನ ಕಳ್ಳತನ ಮಾಡೋದ್ ಮಾಡೋದಕ್ಕೆ ಒಂದು ಪ್ಲಾನ್ ಮಾಡ್ತಾರೆ. ಮೊದಲು ಗುಬ್ಬಿಲಿರ್ತಕ್ಕಂತ ಏನು ಬಿಕ್ಕಿಗುಡ್ಡ ವಾಸಿ ರಾಮಕೃಷ್ಣ ಮತ್ತು ತುಮಕೂರು ನಗರದ ವಾಸಿಯ ಹನುಮಂತರಾಜ್ ಅವರಿಗೆ ಈ ಡೀಲ್ ಅನ್ನ ಒಪ್ಪಿಸ್ತಾರೆ.
ಓಕೆ,
ಅವರ ಮಗುವನ್ನ ತೆಗೆದುಕೊಂಡ ನಂತರ ಈಗ ಅದನ್ನ ಮಾರಾಟ ಮಾಡಿರೋದು ಬೆಳಕಿಗೆ ಬಂದಿದೆ.
ಧನ್ಯವಾದ ಯೋಗೇಶ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.